ಇದು ಚಿತ್ರದುರ್ಗ ನಗರದಲ್ಲಿ ಸ್ಥಳ ಮಹಜರು ಸಾಧ್ಯತೆ ಇದೆ. ಅಂದ್ರೆ ಎಲ್ಲಿ ಈ ರೇಣುಕಾಸ್ವಾಮಿಯನ್ನ ಪಿಕ್ ಮಾಡಲಾಗಿತ್ತು ಅಥವಾ ಕರ್ಕೊಂಡು ಬರಲಾಗಿತ್ತು ಎಲ್ಲಿಂದ, ಅಲ್ಲಿ ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಠಾಣೆ ಪೊಲೀಸರಿಂದ ಮಹಜರು ನಡೆಯುವಂತ ನಿರೀಕ್ಷೆ ಇದೆ. ದರ್ಶನ ಅಭಿಮಾನಿ ಸಂಘದ ಅಧ್ಯಕ್ಷ ರಘುನನ್ನ ಕರ್ಕೊಂಡು ಹೋಗಿ ಅಲ್ಲಿ ರೇಣುಕಾಸ್ವಾಮಿಯನ್ನ ಅಪಹರಿಸಿದಂತ ಸ್ಥಳದಲ್ಲಿ ಇಂದು ಸ್ಥಳ ಮಹಜರು ಸಾಧ್ಯತೆ ಇದೆ. ಎಲ್ಲಿ ಹೇಗೆ ಆತನನ್ನ ಅಲ್ಲಿ ಬರ್ಮಾಡ್ಕೊಂಡ್ರು, ಅದಾದ್ಮೇಲೆ ಅಲ್ಲಿ ಏನಾಯ್ತು, ಯಾವ ಸ್ಪಾಟ್ನಲ್ಲಿ, ಅದಾದ್ಮೇಲೆ ಆತನನ್ನ ಇಲ್ಲಿಗೆ ಕರ್ಕೊಂಡು ಬರುವಂಥ ಪ್ರಾಸೆಸ್ ಏನಂತ ಹೇಳಿ ಕರ್ಕೊಂಡು ಬಂದ್ರಿ, ಎಕ್ಸಾಕ್ಟ್ಲಿ ಆ ಘಟನೆ ಅಲ್ಲಿ ಆ ಸ್ಪಾಟ್ನಲ್ಲಿ ಏನೇನಾಯಿತು, ಬಲವಂತವಾಗಿ ಆತನನ್ನ ಕಾರ್ ಹತ್ವಂಥದ್ದಿರ್ಬೋದು ಅಥವಾ ಹೇಗೆ ಬೆಂಗಳೂರಿಗೆ ಬರೋದಕ್ಕೆ ಆತ ಒಪ್ಕೊಂಡ, ಸೊ ಇಂಥ ಹಲವಾರು ಪ್ರಶ್ನೆಗಳನ್ನ ಸ್ಥಳದಲ್ಲೇ ಕೇಳಲಾಗುತ್ತೆ, ಯಾವ ಸ್ಪಾಟ್ನಲ್ಲಿ. ಜೊತೆಗೆ ಅಲ್ಲಿ ಸುತ್ತಮುತ್ತ ಇರುವಂಥ ಸಿ ಸಿ ಟಿ ವಿ ಫುಟೇಜ್ಗಳು ಅಂಥದ್ದೇನಾದರೂ ಸಿಕ್ಕಿದ್ರೆ ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡಲಾಗುತ್ತೆ. ಸೊ ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಹುಡುಗ, ಏನು ಮ್ಯಾಕ್ಸಿಮಮ್ ಒಂದು ಹತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರದ ಒಳಗೆ ಸಂಬಳ ಇರ್ಬೋದು. ದಿನನಿತ್ಯ ಬೆಳಗ್ಗೆ ಒಂಬತ್ತು ಗಂಟೆಗೆ ಮೆಡಿಕಲ್ ಓಪನ್ ಆದರೆ ಆರು ಗಂಟೆಗೆಲ್ಲ ಮನೆಗೆ ಸೇರ್ತಿದ್ದಂಥ ಹುಡುಗ ಆಯ್ತಾ. ಸೊ ಇದು ಸಿ ಸಿ ಟಿ ವಿ ದೃಶ್ಯವನ್ನು ತೋರಿಸ್ತಾ ಇದ್ದೀವಿ. ಇದು ನಿಮಗೆ ಚಿತ್ರದುರ್ಗದ ಅಪೋಲೋ ಫಾರ್ಮಸಿಯ ಸಿ ಸಿ ಟಿ ವಿ footage, ಆತ ಅಲ್ಲಿ ದಿನ ಕೆಲಸ ಮಾಡ್ತಿದ್ದಂಥ ದೃಶ್ಯ. So C C T V ದೃಶ್ಯ ಗಮನಿಸ್ಬೋದು. ಇದೇ ಒಂದು ಫಾರ್ಮಸಿಲಿ ಆತ ಕೆಲಸ ಮಾಡ್ತಿದ್ದ. ಎಲ್ಲರ ಹಾಗೆ ಒಂದು ಸಾಮಾನ್ಯ ಕುಟುಂಬದ ಹುಡುಗರು ಹೇಗೆ ತಮ್ಮ ಜೀವನ ಸಾಗಬೇಕು, ಒಂದು ಕಡೆ ಗರ್ಭಿಣಿ ಪತ್ನಿ ಐದು ತಿಂಗಳು, ಇನ್ನು ಇದೇ ಇದೇ ತಿಂಗಳಲ್ಲಿ ಆನಿವರ್ಸರಿ ಕೂಡ ಆಯಿತು, ಎಲ್ರಿಗೂ ಹೋಟೆಲ್ ಹೋಗೋಣ, ಅಲ್ಲಿ ಹೋಟೆಲ್ ಜೊತೆಯಾಗಿ ಹೋಗೋಣ ಅಂತ ಮಾತನಾಡಿದ್ರು ಅಂತ ಕೂಡ ಅವರ ಕುಟುಂಬದವ್ರು ಹೇಳ್ತಾ ಇದ್ರು.